ಎಲ್ಲಿಗೋದ್ರಿ ಸಿದ್ದರಾಮಯ್ಯನವರು, ಹಳೆ ಸಿದ್ದರಾಮಯ್ಯನವರು? ಅವ್ರ ಯೋಚನೆ ಹೆಂಗಿತ್ರಿ? ಅವ್ರ ಆಲೋಚನೆಗಳು ಹೆಂಗಿತ್ರಿ? ಇವರು ಬೇರೆ ಪಕ್ಷ ರೂಲಿಂಗ್ ಇದ್ದಾಗ ಬೆಲೆ ರೇಟ್ ಜಾಸ್ತಿ ಮಾಡಿದಾಗ ಇವ್ರು ಹೆಂಗ್ರಿ ಗಲಾಟೆ ಮಾಡ್ತಿದ್ರು? ಹೇಗೆ ಇವ್ರಿಗೆ ಯೋಚನೆ ಮಾಡಕ್ಕಿಲ್ವಾ? ಬರೀ ದೇವರಾಜ ಅರಸು ಅವ್ರದ್ದು ರೆಕಾರ್ಡ್ ಮುರಿಬೇಕು ಅಂತ ನೋಡ್ತಾವ್ರೆ ಹೊರತು ದೇವರಾಜ ಅರಸು ಮಾಡಿದಂಥ ಕಾರ್ಯಕ್ರಮಗಳನ್ನ ಅನುಷ್ಠಾನ ತಂದು, ಅವ್ರು ತಗೊಂಡಂಥ ಕಾರ್ಯಕ್ರಮಗಳನ್ನ ಜಾರಿಗೆ ತಂದು ಅವ್ರ ಹೆಸರು, ಅವ್ರ ಹತ್ರ ಹೆಸರು ಮಾಡಬೇಕು ಹೊರತು ಅವ್ರು ಮಾಡಿದಂಥ ಅವಧಿನ ಪೂರೈಸ್ಬಿಟ್ಟು ರೆಕಾರ್ಡ್ ಬ್ರೇಕ್ ಮಾಡೋದು is not good.
ಅಂದ್ರೆ ಹಳೆಯ ಸಿದ್ದರಾಮಯ್ಯ 2013 18 ಸಿದ್ದರಾಮಯ್ಯ ಇಲ್ಲ.
ಇಲ್ಲ, ಮಿಸ್ ಆಗ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಮಿಸ್.
ಇಲ್ಲ, ಪಕ್ಷಕ್ಕೆ ಹೊಂದಾಣಿಕೆ ಆಗ್ಬಿಡ್ತು.
ಕಳೆದೋಗ್ಬಿಟ್ರು ಸಿದ್ದರಾಮಯ್ಯ ಸಾಹೇಬರು, ಕಳೆದೋಗ್ಬಿಟ್ರು. ಈ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಏನಿದೆ, ಇದು ಚರ್ಮ ಬಹಳ ದಪ್ಪ ಆಗ್ಬಿಟ್ಟಿದೆ. ಅವ್ರಿಗೆ ಯಾರು ಏನು ಹೇಳಿದ್ರು, ಯಾರು ಏನಾರ ಪಡ್ಕೊಳ್ಳಿ, ನಾವು ಮಾಡೋದನ್ನ ಮಾಡಬೇಕು ಅಂತಕ್ಕಂಥದ್ದು ನಿಟ್ಟಿಗೆ ಬಂದ್ಬಿಟ್ಟಿದ್ದಾರೆ ಅವರು. ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ನೆಕ್ಸ್ಟ್ ನಾವು ಅಧಿಕಾರಕ್ಕೆ ಬರೋದಿಲ್ಲ ಅಂತೇಳಿ. ಅದಕ್ಕೆ ಏನು ಮಾಡಬೇಕು ಅದೆಲ್ಲವನ್ನೂ ಮಾಡ್ತಾವ್ರೆ. ಏನ್ರಿ ಮನುಷ್ಯರೇನ್ರಿ ಅವರು? ಏನಾರ ಚಿಂತನೆ ಇದೆಯೇನ್ರಿ? ಸಮಾಜದ ಕಾಳಜಿ ಇದೆಯೇನ್ರಿ? ಜನತೆ ಬಗ್ಗೆ ಒಂದು ಕಳಕಳಿಯಾದಂಥ ಒಂದು ಯೋಚನೆ ಇದೆಯೇನ್ರಿ? ನಿಜವಾಗ್ಲಪ್ಪ ಯಾವ ಪದದಲ್ಲಿ ಮಾತಾಡಬೇಕು ಅಂತ ಏನೂ ಗೊತ್ತಿಲ್ಲ. ಈ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಏನಿದೆ, ಇದು ಚರ್ಮ ಬಹಳ ದಪ್ಪ ಆಗ್ಬಿಟ್ಟಿದೆ. ಅವ್ರಿಗೆ ಯಾರು ಏನು ಹೇಳಿದ್ರು, ಯಾರು ಏನಾರ ಪಡ್ಕೊಳ್ಳಿ, ನಾವು ಮಾಡೋದನ್ನೇ ಮಾಡಬೇಕು ಅಂತಕ್ಕಂಥದ್ದು ನಿಟ್ಟಿಗೆ ಬಂದ್ಬಿಟ್ಟಿದ್ದಾರೆ ಅವರು. ನೀವು ಯಾರು ಏನೇ ಕೂಗಾಡಿ, ಅವ್ರಿಗೆ ಚೆನ್ನಾಗಿ ಗೊತ್ತಾಗ್ಬಿಟ್ಟಿದೆ ನೆಕ್ಸ್ಟ್ ನಾವು ಅಧಿಕಾರಕ್ಕೆ ಬರೋದಿಲ್ಲ ಅಂತೇಳಿ. ಅದಕ್ಕೆ ಏನು ಮಾಡಬೇಕು ಅದೆಲ್ಲವನ್ನೂ ಮಾಡ್ತಾವ್ರೆ. ಏನ್ರಿ ಮನುಷ್ಯರೇನ್ರಿ ಅವರು? ಎಲ್ಲವೂ ದಿನನಿತ್ಯದ ವಸ್ತುಗಳ ಬೆಲೆ ಡಿಪೆಂಡ್ ಆಗಿರ್ತಕ್ಕಂಥದ್ದು ಡೀಸೆಲ್ ರೇಟ್ ಮೇಲೆ. ನೀನು ಆ ರೇಟ್ನ ನೀನು ಜಾಸ್ತಿ ಮಾಡಿದ ಮೇಲೆ ಪ್ರತಿಯೊಂದು ರೇಟ್ ಜಾಸ್ತಿ ಆಗುತ್ತಕ್ಕಂಥದ್ದೊಂದು ಚಿಕ್ಕದೊಂದು ಮನವರಿಕೆ ಬೇಡ? ಇವೆಲ್ಲ ಕಾಮನ್ ಸೆನ್ಸ್ ಬೇಕಪ್ಪ. ಇವಕ್ಕೆಲ್ಲ ಏನು ಡಾಕ್ಟ್ರೇಟ್ ಪದವಿ ಬೇಕಾಗಿಲ್ಲ, ಇವಕ್ಕೆಲ್ಲ ಜಸ್ಟ್ ಕಾಮನ್ ಸೆನ್ಸ್ ಬೇಕು. ಗೊತ್ತಾಯ್ತಾ? BJP ಏನಾರ ಮಾಡ್ಕೊಳ್ಳಿ. ಮೊನ್ನೆ ಯಾರೊಬ್ರು ಹೇಳ್ತಾರೆ ರೇಟ್ ಜಾಸ್ತಿ ಆಗುತ್ತೆ ಅಂತಲೇ ನಾವು ಜನಗಳಿಗೆ ಗ್ಯಾರಂಟಿ ಕೊಟ್ಟಿದ್ದು ಅಂತ. ಇದ ಮಾತು ಥೋ, ನಾಚಿಕೆ ಆಗಬೇಕು. ಅವ್ರು ಅದಂತಾನೆ ಹೇಳಿರೋದು. ಡೆಪ್ಟಿ CM ಏನಂತ ಹೇಳಿದ್ದಾರೆ? ಏನಂತ ಹೇಳಿದಾರೆ? ಬೆಲೆ ಏರಿಕೆನ ಕವರೇಜ್ ಆಗಲಿ ಅಂತಲೇ ನಾವು ಗ್ಯಾರಂಟಿ ಕೊಟ್ಟಿದ್ದು ಅಂತ ಹೇಳ್ತಾರೆ. ಅಂದರೆ ಇವ್ರಿಗೆ 3 ವರ್ಷ ಮುಂಚೆನೇ, 2 ವರ್ಷ ಮುಂಚೆನೇ ಗೊತ್ತಿತ್ತು ಇವ್ರಿಗೆ ನಾವು ಬೆಲೆ ಜಾಸ್ತಿ ಮಾಡ್ತೀವಿ ಅಂತ. ಅಂದ್ರೆ ಪ್ಲ್ಯಾನ್ ಏನು ಇವ್ರದ್ದು?
ಇವ್ರ ಪ್ಲ್ಯಾನ್ ಏನ್ರಿ? ಏನಾರ ಚಿಂತನೆ ಇದೆಯೇನ್ರಿ? ಸಮಾಜದ ಕಾಳಜಿ ಇದೆಯೇನ್ರಿ? ಜನತೆ ಬಗ್ಗೆ ಒಂದು ಕಳಕಳಿಯಾದಂಥ ಒಂದು ಯೋಚನೆ ಇದೆಯೇನ್ರಿ? ನಿಜವಾಗ್ಲಪ್ಪ ಯಾವ ಪದದಲ್ಲಿ ಮಾತಾಡಬೇಕು ಅಂತ ಏನೂ ಗೊತ್ತಿಲ್ಲ. ಹೇಳಿದ್ರು ಕಾಂಗ್ರೆಸ್ ಗೌರ್ಮೆಂಟ್ ಹೇಳ್ತಿತ್ತು ಆಗ BJPಯವರು 40%, 40%, ಆ 40%ನ ಕವರೇಜ್ ಮಾಡ್ಕೊಂಡು ನಾವು ಗ್ಯಾರಂಟಿ ಕೊಡ್ತೀವಿ, ಯಾವುದೇ ಥರದ ಬೆಲೆ ಜಾಸ್ತಿ ಮಾಡೋದಿಲ್ಲ ಅಂತಿದ್ರು. ಈಗ ಯಾಕೆ ಬೆಲೆ ಜಾಸ್ತಿ ಮಾಡ್ಕೊಂಡು ಇವ್ರಿಗೆ 60-70% ಹೋದ್ರು ಇವರು?
ಹ್ಮ್ ಹ್ಮ್ ಹ್ಮ್
ಯಾವ ಕಚೇರಿಗೆ ಹೋಗ್ರಿ, ಯಾವ MLA ಹೋದ್ರು ಅಷ್ಟೇ, MLC ಹೋದ್ರು ಅಷ್ಟೇನೆ, ಎಷ್ಟು ಕೊಡ್ತೀರಿ ಅಂತ ಕೇಳೋ ಶುರು ಮಾಡ್ಕೊಂಡವೆಲ್ಲವ.
ಅಂದ್ರೆ ಎಲ್ಲ ಬರೀ ದುಡ್ಡೇ,
ಎಲ್ಲ ದುಡ್ಡೇ, ಎಲ್ಲ ದುಡ್ಡೇ.
ಹ್ಮ್ ಹ್ಮ್
ಏನ್ರಿ ರೋಷಿ ರೋಷಿ ಹೋಯ್ತದಲ್ರಿ. ಎಲ್ಲಿಗೋದ್ರಿ ಸಿದ್ದರಾಮಯ್ಯನವರು, ಹಳೆ ಸಿದ್ದರಾಮಯ್ಯನವರು? ಅವ್ರ ಯೋಚನೆ ಹೆಂಗಿತ್ರಿ? ಅವ್ರ ಆಲೋಚನೆಗಳು ಹೆಂಗಿತ್ರಿ? ಇವರು ಬೇರೆ ಪಕ್ಷ ರೂಲಿಂಗ್ ಇದ್ದಾಗ ಬೆಲೆ ರೇಟ್ ಜಾಸ್ತಿ ಮಾಡಿದಾಗ ಇವ್ರು ಹೆಂಗ್ರಿ ಗಲಾಟೆ ಮಾಡ್ತಿದ್ರು? ಹೇಗೆ ಇವ್ರಿಗೆ ಯೋಚನೆ ಮಾಡಕ್ಕಿಲ್ವಾ? ಬರೀ ದೇವರಾಜ ಅರಸು ಅವ್ರದ್ದು ರೆಕಾರ್ಡ್ ಮುರಿಬೇಕು ಅಂತ ನೋಡ್ತಾವ್ರೆ ಹೊರತು ದೇವರಾಜ ಅರಸು ಮಾಡಿದಂಥ ಕಾರ್ಯಕ್ರಮಗಳನ್ನ ಅನುಷ್ಠಾನ ತಂದು, ಅವ್ರು ತಗೊಂಡಂಥ ಕಾರ್ಯಕ್ರಮಗಳನ್ನ ಜಾರಿಗೆ ತಂದು ಅವ್ರ ಹೆಸರು ಅವ್ರ ಹತ್ರ ಹೆಸರು ಮಾಡಬೇಕು ಹೊರತು ಅವ್ರು ಮಾಡಿದಂಥ ಅವಧಿನ ಪೂರೈಸ್ಬಿಟ್ಟು ರೆಕಾರ್ಡ್ ಬ್ರೇಕ್ ಮಾಡೋದು is not good.
ಅಂದ್ರೆ ಹಳೆಯ ಸಿದ್ದರಾಮಯ್ಯ 2013 18 ಸಿದ್ದರಾಮಯ್ಯ ಇಲ್ಲ ಅಂತೀರಿ ಹಂಗಾರೆ?
ಇಲ್ಲ, ಮಿಸ್ ಆಗ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ಮಿಸ್
ಹಾ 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 ಎಲ್ಲ ಪಕ್ಷಕ್ಕೆ ಹೊಂದಾಣಿಕೆ ಆಗ್ಬಿಡ್ತಾರೆ.
ಕಳೆದೋಗ್ಬಿಟ್ರು ಸಿದ್ದರಾಮಯ್ಯ ಸಾಹೇಬರು, ಕಳೆದೋಗ್ಬಿಟ್ರು ರೀ.
ಹಾ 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 ಬದಲಾಗಲ್ಲ ಅಂತೀರಿ ಸರ್ ಹಂಗಾರೆ?
ನೋಡಬೇಕು ಮುಂದಕ್ಕೆ ಏನಾಗುತ್ತೋ ಅದನ್ನ ಹೇಳೋಕ್ಕಾಗೋದಿಲ್ಲ ಈಗ.
ಹ್ಮ್ ಹ್ಮ್
ಏಕೆಂದರೆ ಭಾಳ ವರ್ಷ ದಿನಗಳು ಬರ್ತೇವೆ ಅಂತೇಳಿ ಈ ಬೀದಿನಲ್ಲಿ ಬುಡ್ಬುಡ್ಕೆ ಹೇಳ್ತಿದ್ರು ಮೊದಲು.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಕಣ್ಣಾರೆ ನೋಡ್ತಾ ಇದೀವಲ್ಲ, ಬುಡ್ಬುಡ್ಕಿನ ಹೆಂಗ್ ಗೊತ್ತಪ್ಪ ಇವತ್ತು ಅನ್ಕೋತಾ ಇದೀವಿ ನಾವು.
ಹ್ಮ್ ಹ್ಮ್
It's not good. ನೋಡಿ, ಅವರು ವರಿಷ್ಠಿದ್ದಾರೆ, ಅವ್ರು ಏನು ತೀರ್ಮಾನ ತಗೋತಾರೆ, ಅವ್ರು ಏನು ನಮಗೆ ಮಾರ್ಗದರ್ಶನ ಮಾಡ್ತಾರೆ ಹಂಗೆ ಹೋಗ್ತೀವಿ ನಾವು ಅಷ್ಟೇ,
ಅಂದ್ರೆ ಅವ್ರ ಮಾರ್ಗದರ್ಶನ ಮೇಲೆ ರಾಜಕೀಯ.
ಕೆಲಸ ಮಾಡ್ತೀವಿ ನಾವು. ಏನು ಕೊಟ್ಟರು ಪ್ರಯೋಜನ ಇಲ್ರಿ ರೀ. ಮೊದಲು ನಾನು ಚಿಕ್ಕ ಹುಡುಗಾಗಿದ್ದಾಗ ಯಾರಾದರೂ ಸ್ಟ್ರೈಕ್ ಮಾಡಿದರೆ ಅಟ್ಲೀಸ್ಟ್ ರೇಟ್ ಕಮ್ಮಿ ಮಾಡ್ತಿದ್ರು. ಈಗ ನೀವು ಯಾವ ಸ್ಟ್ರೈಕ್ ಮಾಡಿದ್ರು 1 ರೂಪಾಯಿ ರೇಟ್ ಕಮ್ಮಿ ಮಾಡೋದಿಲ್ಲ. ನೀವು ಎಷ್ಟಾರ ಮಾಡ್ಕೊ ಹೋಗಿ, ನೀವೇನಾರ ಕೂಗಾಡ್ಕೊ ಹೋಗಿ, ನೀವು ಎಷ್ಟಾರ ಬಿಸಿಲಲ್ಲಿ ಸಾಯಿರಿ, ನೀವು ಎಷ್ಟಾರ ಉಪವಾಸ ಸಾಯಿರಿ, ನಾವು ಏನೂ ಮಾಡೋದಿಲ್ಲ.
ಹ್ಮ್ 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 ಇಲ್ಲ ಗೋರ್ಕಲಮೆ ಮಳೆ.
ಮೊದಲು ನಾನು ನೋಡ್ತಿದ್ನಲ್ರಿ, ಒಬ್ಬರು ಎಜುಕೇಷನ್ ಮಿನಿಸ್ಟ್ರು ಬಾಯಿ ತಪ್ಪಿ ನಾನು SSLCನಲ್ಲಿ ಕಾಪಿ ಮಾಡಿದ್ದೆ ಅಂತೇಳಿ ಒಂದು ಎಜುಕೇಷನ್ ಮಿನಿಸ್ಟ್ರ್ ಹೇಳೋ ಹೊತ್ತಿಗೆ ಅವ್ರು ರಾಜೀನಾಮೆ ಕೊಟ್ಬಿಟ್ರು.
ಹೌದು. ಯಾರು? ಹೌದು.
ರಾಮಕೃಷ್ಣ ಹೆಗ್ಡೆ ಅವರು ಬರೀ ಫೋನ್ನ ಕದ್ದಾಳಿಕೆ ಮಾಡಿದೆ ಅಂತೇಳಿ ರಾಜೀನಾಮೆ ಕೊಟ್ರಿ. ಹಿಂದೆ ಒಂದು ಯಾವ್ದಾದ್ರು ಒಂದು ಇಶ್ಯೂ ಬಂದ್ಬಿಟ್ರೆ ತಕ್ಷಣ ಅವರು ಒಂದು ಯಾರೋ ಬೀದಿಗೆ ಸ್ಟ್ರೈಕ್ ಮಾಡಿದ್ರೆ ರಾಜೀನಾಮೆ ಕೊಡ್ತಾ ಇದ್ರು. ಈಗ ಬೀದಿ ಬಿದ್ಕೊಂಡು ಒದ್ದಾಡಿದ್ರು ಇವ್ರಿಗೆ ಮಾನ ಮರ್ಯಾದಿದೇನ್ರಿ? ಅಲ್ಲ, ಅದು ಇರ್ಲಿ, ಯಾವ ರಾಜಕಾರಣಿಗೂ ಅದಿಲ್ಲ, ಅದಿರ್ಲಿ ಪ್ರಶ್ನೆ ಬೇರೆ. ಈಗ BJPಯವರು, JDSನವರು, ಕಾಂಗ್ರೆಸ್ನವರು ಅಂತ ಹೇಳೋದಿಲ್ಲ, ಸ್ವಲ್ಪ ಆ ನಿಟ್ಟಿನಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ. ಬಟ್ ಇವತ್ತಿನ ಪರಿಸ್ಥಿತಿನಲ್ಲಿ ಯಾವುದು ಈ ಬೆಲೆ ಏರಿಕೆ ವಿಚಾರ ನೋಡಿದಾಗ ನಿಜವಾಗ್ಲೂ ಮುಂದಿನ ಜೀವನ, ಬಡವ್ರ ಜೀವನ ಹೆಂಗೆ ಸಾಕ್ತಾರೆ ಅಂತಕ್ಕಂಥದ್ದು ಭಾಳ ಕಷ್ಟವಾಗ್ತದೆ ರೀ, ಕಷ್ಟವಾಗ್ತದೆ.